ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಇಲ್ಲ ರೀ ಸರ್.
ಹಲೋ.
ಇದು ಕಾರ್ ಗಾಡಿ ಕಳಿಸಿದ್ರಲ್ಲ?
ಹೌದು.
ಯಾವ್ದು ಐತ್ರಿ ಸರ್ ಕಾರ್ ಇದು?
ಅದು ಜೆನ್ ಎಸ್ಟಿಲೋ 2013.
ಓಕೆ.
ಸೆಕೆಂಡ್ ಓನರ್ ಗಾಡಿ ಅದು.
ಓಕೆ, ತೊಗೊಳೋರು ತರ್ಡ್ ಆಗ್ತಾರಾ?
ಹೌದು ಹೌದು ಹೌದು.
ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್?
74,000 ಆಗಿದೆ ಒರಿಜಿನಲ್.
74,000 ಅಷ್ಟೇ ಆಗೈತೆ ರೀ?
ಹೌದು ಹೌದು ಹೌದು.
ಓಕೆ, ಮುಂದ್ಗಡೆ ಟೈರು ಹಿಂದ್ಗಡೆ ಟೈರ್ ಸರ್, ಸ್ಟೆಪ್ನಿ ಎಷ್ಟು?
ಟೈರ್ 90% ಇದೆ, ನಾಲ್ಕು ಟೈರ್.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಸರ್?
ಎಲ್ಲ ಕ್ಲೀನ್, ಒರಿಜಿನಲ್ ಇದೆ ಗಾಡಿ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ, FC, insurance?
ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಹೆಲ್ಮೆಟ್ ಇದೆ ಸರ್, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು 6-7 ತಿಂಗಳಿದೆ.
ಹ್ಞೂ ಹ್ಞೂ
FC 28.
Okay sir, petrol ವೇರಿಯಂಟಾ, diesel ವೇರಿಯಂಟಾ?
Petrol, petrol ಗಾಡಿ.
ಓಕೆ, ಏನು ಕೊಡ್ತೈತ್ರಿ ಸರ್ ಮೈಲೇಜ್ ನಿಮ್ಮ ಕೈಯಾಗ?
ಮೈಲೇಜ್ ಒಂದು 18-19 ಮೈಲೇಜ್ ಬರುತ್ತೆ.
Okay sir, interior power steering, power window ಎಲ್ಲ ಐತ್ರಿ ಸರ್ ಇದಕ್ಕೆ ವರ್ಕು?
ಎಲ್ಲ ಇದೆ, AC, power steering, power window, central lock system ಎಲ್ಲ ಇದೆ.
ಹಾಂ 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 ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಆಗೈತ್ರಿ?
ಎಲ್ಲ ಕರೆಕ್ಟ್ ಆಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್ ಅಂತ ಕಸ?
ಇಲ್ಲ ಇಲ್ಲ, ಏನಿಲ್ಲ, ರೀಪ್ಲೇಸ್ಮೆಂಟ್ ಯಾವುದಿಲ್ಲ, ಒರಿಜಿನಾಲಿಟಿ ಗಾಡಿ.
ಓಕೆ, ಏನು ಹೇಳುತ್ತೆ ಸರ್ ರೇಟ್ ಇದಕ್ಕೆ?
ಅದು 2.45.
2.45 ಹೇಳತ್ರಿ, ಮಾಡಲ್
ಹೌದು. ಹಾಂ.
ಓಕೆ, ಕೊಡೋ ರೇಟ್ ಸರ್ ನಮ್ಮ ಕಡೆ ಬಂದ್ರೆ?
ನೋಡಿ, ಒಂದು ಸಣ್ಣ ಪುಟ್ಟ ಆಚೆ ಈಚೆ ಮಾಡಿ ಕೊಡುವ, ನಿಮ್ಮ ಗ್ಯಾರಪ್ಪಲ್ಲಿ ಬಂದರೆ.
ಓಕೆ, ಅಲ್ಪ ಸ್ವಲ್ಪ ಹೆಚ್ಚು.
ಒಂದು 2.35ಕ್ಕೆಲ್ಲ ಕೊಡುವ.
ಹ್ಞೂ ಹ್ಞೂ ಸರ್, ಕಾರ್ ಹೆಸರು ಏನಂದ್ರಿ ಸರ್?
ಯಾವುದು?
ಈ ಕಾರ್ ಹೆಸರು ಏನಂದ್ರಿ?
ಜೆನ್ ಎಸ್ಟಿಲೋ.
ಜೆನ್ ಎಷ್ಟು?
ಜೆನ್ ಎಸ್ಟಿಲೋ, ಜೆನ್ ಎಸ್ಟಿಲೋ, ಮಾರುತಿ ಇದೆ ಅದು.
ಓಕೆ, ಮಾರುತಿ ಸುಜುಕಿ ಜೆನ್ ಎಸ್ಟಿಲೋನಾ?
ಹಾಂ, MarutiSuzuki Zen Estilo.
Okay sir, okay.
Okay okay.
ತಮ್ಮ ಲೊಕೇಶನ್ ಸರ್?
ನಮ್ಮದು ಪುತ್ತೂರು.
ಓಕೆ, ಟೌನ್ ಅಕ್ಕಪಕ್ಕ ಹಳ್ಳಿನಾ?
ಹಾಂ, ಟೌನ್ ಅಕ್ಕಪಕ್ಕನೇ.
ಓಕೆ, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ನಮ್ಮ ಕಡೆ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್.
ಆಯ್ತು ಆಯ್ತು, ಓಕೆ ಓಕೆ ಓಕೆ.